ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಬಸಪ್ಪನದೊಡ್ಡಿ ಗ್ರಾಮ ಪಂಚಾಯಿತಿಯ ಪಚ್ಚೆದೊಡ್ಡಿ ಗ್ರಾಮದಲ್ಲಿ ಸುಮಾರು 80ರಿಂದ 90 ಮನೆಗಳಿದ್ದು 500ಕ್ಕೂ ಹೆಚ್ಚು ಜನ ವಾಸ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ 30ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲಾ ಕಾಲೇಜುಗಳಿಗೆ ಸುಮಾರು 7 ಕಿಲೋಮೀಟರ್ ದೂರದಿಂದ ಕಾಡು ದಾರಿಯಲ್ಲೇ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಯಾರಿಗಾದರೂ ರಾತ್ರಿ ಆರೋಗ್ಯ ಏರುಪೇರಾದ್ರೆ ಡೋಲಿ ಮೂಲಕ 4 ಜನ ಹೊತ್ಕೊಂಡು ಅವರನ್ನ ಆಸ್ಪತ್ರೆಗೆ ಕರೆ ತರಬೇಕಾಗತ್ತೆ. ಇದಲ್ಲದೆ ಇದು ದಟ್ಟ ಕಾಡಿನ ಅಂಚಿನಲ್ಲಿರುವ ಗ್ರಾಮವಾಗಿರುವುದರಿಂದ ಹುಲಿ, ಚಿರತೆ, ಕಿರುಬ, ಆನೆಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತಿವೆ.
ಬಸ್ ವ್ಯವಸ್ಥೆ ಎಲ್ಲ ಮಕ್ಳುಗಳಿಗೆ ತುಂಬ ಕಷ್ಟ ಅದೇ. ಮಕ್ಳಿಗೆ ಹೋಗೋ ಬರೋ ನಡ್ಕೊಂಡು ತಿರುಗಬೇಕು. ಅದು ದಾರಿನೂ ರೋಡು ಸರಿ ಇಲ್ಲ, ಭಯ ಬೇರೆ ದಾರ್ಲಿ. ಮಕ್ಳಿಗೊಂದು ವ್ಯವಸ್ಥೆ ಮಾಡಿ, ನಮಗೆ ರೋಡು ರೆಡಿ ಮಾಡಿ, ದಾರಿ ರೆಡಿ ಮಾಡಿಕೊಡ್ರಿ. ನಮ್ಗೆ ಇಲ್ಲಿ ಆ ಮಕ್ಳುಗಳು ಕಳಿಸೋಕೆ, ಊರಿಗೆ ಕಳಿಸೋಕೆ, ಸ್ಕೂಲಿಗೆ ಕಳಿಸೋಕೆ ಭಾಳ ಕಷ್ಟ ಆಯ್ತಾ ಇದೆ. ಆನೆ ಭಯ ಬೇರೆ, ಕಿರ್ಬದ ಭಯ, ಹುಲಿ ಭಯ ಇದೆ. ಮಕ್ಕಳನ್ನ ಕಳಿಸೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ರಿ, ದಾರಿ ಎಲ್ಲ ರೆಡಿ ಮಾಡಿಕೊಡಿ. ಜನ ತಿರ್ಗಾಡಕ್ಕೆ ನಮ್ಗೆ ಇಲ್ಲಿ ತಿರ್ಗಾಡೋಕ್ಕೆ ತುಂಬ ತೊಂದರೆ ಎಲ್ಲ ತಿರ್ಗಾಡ್ತಾವೆ ನಮ್ಮಿಲ್ಲಿ.
ಪಚ್ಚದೊಡ್ಡಿ ಗ್ರಾಮದಲ್ಲಿರುವ ರೈತರ ಮಕ್ಕಳು ನಾವೆಲ್ಲ. ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ 7:30ರಿಂದ 7 ಗಂಟೆ ಬಿಟ್ಟರೆ ಮತ್ತೆ ಬರೋದು 6 ಗಂಟೆ ಆಗುತ್ತೆ. ಬೆಳಿಗ್ಗೆ 5 ಕಿಲೋಮೀಟ್ರ್ ನಡಿಬೇಕು, ತಿರ್ಗಾ ಸಂಜೆ 5 ಕಿಲೋಮೀಟ್ರ್ ನಡಿಬೇಕು, ಒಟ್ಟು 10 ಕಿಲೋಮೀಟ್ರ್ ನಡಿಬೇಕು. ಮಧ್ಯ ಮಧ್ಯ ಆನೆ ನಿಂತಿರುತ್ತೆ, ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ. ರೋಡಿನ ವ್ಯವಸ್ಥೆ ಮಾಡಿಕೊಡ್ಬೇಕು, ಮತ್ತು ಜೀಪ್ನ ವ್ಯವಸ್ಥೆ ಮಾಡಿಸ್ಬೇಕು, ಮತ್ತು ಇಲ್ಲಾಂದರೆ ಬಸ್ಸಿನ ವ್ಯವಸ್ಥೆ ಮಾಡಬೇಕು. ಅಜ್ಜಿಪುರದಿಂದ ಪಚ್ಚದೊಡ್ಡಿವರೆಗೆ 7 ಕಿಲೋಮೀಟ್ರ್ ಆಗುತ್ತೆ. ಏನಾದ್ರು ಹೆಚ್ಚು ಕಮ್ಮಿ ಆದ ತಾರ್ ರೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದೀರಾ, ತಾರ್ ರೋಡ್ ಮಾಡಿಸಿಲ್ಲ. ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ. ಪ್ರಾಣಿಗಳು ಮಕ್ಳ ಮೇಲೆ ದಾಳಿ ಮಾಡಿದ್ರೆ ಅವರು ಓಡೋಕ್ಕಾಗಲ್ಲ, ಭಯ ಪಟ್ಕೋತಾರೆ. ಮತ್ತು ಬಿದ್ದು ಕೈ ಕಾಲು ಏಟಾದರೆ ಅಪ್ಪ ಅಮ್ಮನಿಗೆ ತುಂಬ ಗಾಬರಿ ಆಗುತ್ತೆ. ಅವ್ರಿಗೆ ಜವಾಬ್ದಾರಿ ಏನು ಮಾಡ್ತೀರಾ? ಈ ದುಡ್ಡು ಕಾಸು ಕೊಡ್ತೀರಾ? ದುಡ್ಡು ಕೊಟ್ಟರೆ ಮಕ್ಕಳು ಸತ್ತೋದ್ರೆ ತಿರ್ಗಾ ಮತ್ತೆ ಬರಲ್ಲ. ಮಕ್ಕಳಿಗೆ ಅವ್ರ ಅಪ್ಪ ಅಮ್ಮನಿಗೆ ಮಕ್ಕಳೇ ತುಂಬ ಪ್ರಾಣ.
ಹೆಸರು ಉಮೇಶ, ನಾನು ಪಚ್ಚದೊಡ್ಡಿ ಗ್ರಾಮಕ್ಕೆ ಸೇರಿದ್ದೇನೆ. ಇದೊಂದು ಕಾಡಂಚಿನ ಗ್ರಾಮ. ನಾನು ಪಚ್ಚದೊಡ್ಡಿ ಗ್ರಾಮದಿಂದ ರಾಮಪುರ ಕಾಲೇಜ್ಗೆ ಹೋಗ್ಬೇಕಾದ್ರೆ ಟೈಮ್ ಆಗುತ್ತೆ. ಅದರಿಂದ ಆನೆ ಬೆಳಗ್ಗೆ ಬೇಗ ಬರಮ್ಮ ಅಂದರೆ ಆನೆ ತುಂಬ ಕಾಟ ಆಗುತ್ತೆ. ಬಸ್ ಇಲ್ಲ, ಏನೂ ಇಲ್ಲ, ನಾವು ನಡ್ಕೊಂಡು ಹೋಗ್ಬೇಕು 5 ಕಿಲೋಮೀಟ್ರು. ತುಂಬ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ. ನಮ್ಮ ರೋಡು ನೆಟ್ಟಗಿಲ್ಲ. ಆಮೇಲೆ ಬೈಕಲ್ಲಿ ಬರೋರೆಲ್ಲ ಸ್ಕಿಡ್ಡಾಗಿ ಸ್ಕಿಡ್ಡಾಗಿ ಬೀಳ್ತಾರೆ. ತುಂಬ ರೋಡ್ ತುಂಬ ಹದಗೆಟ್ಟೋಗಿದೆ. ಬಸ್ಸಿಲ್ಲ, ವ್ಯಾನ್ ಇಲ್ಲ, ಏನಂದ್ರೆ ಏನಿಲ್ಲ. ಅದರಿಂದ ಒಂದು ಸ್ಕೂಲ್ ಮಕ್ಕಳಿಗಾಗಿ ಒಂದು ವ್ಯಾನಾದ್ರು ಇಲ್ಲ ಬಸ್ಸಾದ್ರು ಬಿಟ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ನಮಗೆ ರೋಡ್ ವ್ಯವಸ್ಥೆ ಇಲ್ಲ, ಸರಿಯಾಗಿ ಬಸ್ ವ್ಯವಸ್ಥೆ ಇಲ್ಲ, ಕಾಡು ಪ್ರಾಣಿಗಳ ಭಯ. MLA ಅವರು ಏನು ಮಾಡ್ತಾ ಇಲ್ಲ. ನಮಗೆ ಇಲ್ಲಿ ಭಯ ಜಾಸ್ತಿ ಆಗಿದೆ. ಒಂದು ಜೀಪ್ ವ್ಯವಸ್ಥೆ ಮಾಡಲ್ಲ, ರೋಡ್ ವ್ಯವಸ್ಥೆ ಸರಿಯಾಗಿಲ್ಲ, ಎಲ್ಲ ಕಾಡು ಪ್ರಾಣಿಗಳ ಭಯ ಆಯ್ತಿದೆ. ಇವ್ರಿಗೆಲ್ಲ ಕಣ್ ಕಾಣಿಸಲ್ವಾ? ನಮ್ಮ ಸರ್ಕಾರ ನಮಗೇನು ಮಾಡಿಕೊಡ್ತಾನೆ ಇಲ್ಲ.
ಇಲ್ಲಿ ಸ್ಕೂಲ್ ಮಕ್ಕಳು ಮತ್ತು ಲೇಡೀಸ್ಗಳು ತಿರುಗಾಡಬೇಕಾದ್ರೆ ಭಾರಿ ತೊಂದರೆ ಆಗಿದೆ. ರೋಡಿಲ್ಲ, ಜನರಲ್ ಕಟ್ಟಿಂಗ್ ಮಾಡಿಲ್ಲ, ತುಂಬ ಪ್ರಾಬ್ಲಮ್ ಇದೆ. ಯಾರಿಗೆ ಹೇಳಿದ್ರು ಯಾರೂ ಗಮನಿಸ್ತಾ ಇಲ್ಲ. ಇದೆಲ್ಲ ಪ್ರಾಬ್ಲಮ್ ಇದೆ.
ಅದೇ ಇಲ್ಲ, ಇಲ್ಲಿ ಈಗ ಶಾಸಕರು ಗೆದ್ದಿರೋರು ಈಗ ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಅವರು ಯಾಕೋ ಗಮನಕ್ಕೆ ತಗೋತಾ ಇಲ್ಲ. ವ್ಯವಸ್ಥೆಗಳು ಆಮೇಲೆ ಚಿರತೆ ಭಯ ಬೇರೆ ಇದೆ ಇವಾಗ. ಯಾರು ಹೇಳಿದ್ರು ಗಮನಿಸ್ಕೊತಾ ಇಲ್ಲ. ಭಾರಿ ತೊಂದರೆಗಳು, ನಡೆಯೋದಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಭಾರಿ ತೊಂದರೆಗಳಾಗಿದೆ.
ಗ್ರಾಮಸ್ಥರು ಹಾಗೂ ಮಕ್ಕಳು ಪ್ರಾಣ ಭಯದಿಂದಲೇ ರಸ್ತೆಯಲ್ಲಿ ಓಡಾಡಬೇಕಾದ ದುಸ್ಥಿತಿ ಬಂದೊದಗಿದೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕಣ್ಣಿದ್ದು ಕುರುಡರಂತಾಗಿದ್ದಾರೆ. ಮೊದಲು ಅರಣ್ಯ ಇಲಾಖೆಯವರು ಸಂಚಾರಕ್ಕೆ ಜೀಪಿನ ವ್ಯವಸ್ಥೆ ಮಾಡಿರ್ತಾರೆ. ಯಾವ ಕಾರಣಕ್ಕೂ ಆ ವ್ಯವಸ್ಥೆಯನ್ನ ನಿಲ್ಲಿಸಿದ್ರೋ ಗೊತ್ತಿಲ್ಲ. ರಸ್ತೆ ಮಾಡುವುದು ತಡವಾದ್ರೂ ಪರವಾಗಿಲ್ಲ, ತಾತ್ಕಾಲಿಕವಾಗಿ ಪ್ರಯಾಣಿಸಲು ಜೀಪ್ ವ್ಯವಸ್ಥೆ ಮಾಡಿ ಗ್ರಾಮಸ್ಥರ ತೊಂದರೆಯನ್ನ ನೀಗಿಸಲು ಕರ್ನಾಟಕ ಸರ್ಕಾರ ಮುಂದಾಗಬೇಕಾಗಿದೆ. ಈ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗ್ರಾಮಸ್ಥರ ಸಮಸ್ಯೆಯನ್ನ ಬಗೆಹರಿಸಲು ಮುಂದಾಗಬೇಕು. ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯದ ಎಲ್ಲ ಶಾಸಕರು ಒಮ್ಮತದಿಂದ ತೀರ್ಮಾನ ತೆಗೆದುಕೊಂಡು ಗ್ರಾಮಸ್ಥರಿಗೆ 7 ಕಿಲೋಮೀಟರ್ ವರೆಗೆ ರಸ್ತೆ ಕಲ್ಪಿಸುವರೆ ಕಾದು ನೋಡಬೇಕಾಗಿದೆ. ವರದಿ ಹನೂರು ವೆಂಕಟೇಶ್.